ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ನಿಮ್ಮನ್ನೊಂದು ಹೊಸ ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೇನೆ. ಹೊಸ ಜಾಗ ಅಂತ ಏನೂ ಇಲ್ಲ, ಮೊಳಕಾಲ್ಮೂರು ತಾಲೂಕಲ್ಲಿರೋ ರಂಗಯ್ಯನದುರ್ಗ ಜಲಾಶಯಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೇನೆ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ರಂಗಯ್ಯನದುರ್ಗ ಜಲಾಶಯ ನೋಡ್ಕೊಂಬರೋಣ. ಇದೇ ನೋಡಿ ರಂಗಯ್ಯನದುರ್ಗ ಜಲಾಶಯ. ಈ ಜಲಾಶಯದ ಬಗ್ಗೆ ಹೇಳೋದಾದರೆ ಮೊಳಕಾಲ್ಮೂರು ತಾಲೂಕಿಗೆ ಇದೊಂದೇ ಜಲಾಶಯ ಇರೋದು. ಸುತ್ತಮುತ್ತ ಹಳ್ಳಿಗೆಲ್ಲ ಇದೇ ಫೇಮಸ್ಸು. ಈ ಜಲಾಶಯ ತುಂಬಿದಾಗ ನೀರನ್ನು ಹೊರಬಿಡಲಿಕ್ಕೆ ಐದು ಕ್ಲಸ್ಟರ್ ಗೇಟ್ಗಳನ್ನು ಮಾಡಿದ್ದಾರೆ ಈ ರೀತಿ. ಆದರೆ ಈ ಕ್ಲಸ್ಟರ್ ಗೇಟ್ಗಳು ಕೆಲಸ ಮಾಡಿ ಅದೆಷ್ಟು ವರ್ಷಗಳಾಗೈತೋ ಗೊತ್ತಿಲ್ಲ. ಸುತ್ತ ಬೆಟ್ಟ ಗುಡ್ಡಗಳ ಮಧ್ಯೆ ಈ ಜಲಾಶಯ ನಿರ್ಮಾಣ ಆಗಿರೋದ್ರಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸಂಗ್ರಹ ಮಾಡ್ಕೋಬೋದು ಈ ಜಲಾಶಯದಲ್ಲಿ. ವ್ಯೂ ಮಾತ್ರ ಅದ್ಭುತವಾಗಿದೆ. ಆದರೆ ಸಿಂಗಲ್ ಆಗೆಲ್ಲ ಬರಕ್ಕೆ ಹೋಗ್ಬೇಡಿ. ಈ ಕ್ಲಸ್ಟರ್ ಗೇಟ್ಗಳ ಮುಖಾಂತರ ನೀರನ್ನು ಹರಿಬಿಟ್ಟು ಅದೆಷ್ಟೋ ವರ್ಷಗಳಾಗೋಯ್ತಂತೆ. ಅದಾದಮೇಲೆ ಯಾವ ವರ್ಷನೂ ಈ ಗೇಟ್ಗಳ ಮುಖಾಂತರ ನೀರನ್ನು ಹರಿಸಿಲ್ಲ. ಸೊ ಹಾಗಾಗಿ ಎಲ್ಲ ಗೇಟ್ಗಳು ತುಕ್ಕು ಹಿಡಿತಾ ಇದ್ದಾವೆ. ಇದಕ್ಕೆ ಯಾವುದೇ ಪುನಶ್ಚೇತನ ಮಾಡಬೇಕಾದಂಥ ಒಂದು ಕೆಲಸ ಕೂಡ ಆಗಿಲ್ಲ ಇದುವರೆಗೂ.
ಈ ಜಲಾಶಯಕ್ಕೆ ವೀಕೆಂಡಲ್ಲಿ ಸ್ವಲ್ಪ ಜನ ಕಾಲ ಕಳೀಲಿಕ್ಕೆ ಬರ್ತಾರೆ. ಅದು ಬಿಟ್ಟರೆ ಬಿಡಿ ದಿನ ಇನ್ಯಾವಾಗಲೂ ಇಲ್ಲಿ ಜನ ಅಷ್ಟೊಂದು ಓಡಾಡಲ್ಲ. ಮೊಳಕಾಲ್ಮೂರು ತಾಲೂಕಲ್ಲೇ ಇದೊಂದೇ ಜಲಾಶಯ ಇರೋದು. ಇಡೀ ಮೊಳಕಾಲ್ಮೂರು ತಾಲೂಕಿಗೆ ಕುಡಿಯುವ ನೀರು ಮತ್ತು ಇಲ್ಲಿನ ಕೃಷಿ ಚಟುವಟಿಕೆಗಳಿಗೆ ನೀರನ್ನು ಒದಗಿಸ್ತಕ್ಕಂಥ ಸಾಮರ್ಥ್ಯ ಈ ಜಲಾಶಯಕ್ಕಿದೆ. ನಮ್ಮ ಸರ್ಕಾರ ಯಾವ್ಯಾವ ಯೋಜನೆಗಳಿಗೋ ಸಾವಿರಾರು ಕೋಟಿ ರೂಪಾಯಿನ ವ್ಯಯ ಮಾಡ್ತದೆ. ಆದರೆ ಇದು ಕೇವಲ ಒಂದು ಐವತ್ತು ಕೋಟಿ ವೆಚ್ಚದಲ್ಲೇ ಪುನಶ್ಚೇತನಗೊಳ್ಳುವಂಥ ಒಂದು ಡ್ಯಾಮ್ ಇದು. ಇಂಥ ಉಪಯುಕ್ತವಾದ ಡ್ಯಾಮನ್ನು ಇದುವರೆಗೂ ಯಾವ ರಾಜಕಾರಣಿನೂ ಕೂಡ ವಿಧಾನಸೌಧದಲ್ಲಿ ಧ್ವನಿ ಎತ್ತಿಲ್ಲ. ಇದೊಂದು ಶೋಚನೀಯ ಸಂಗತಿ ಅಂತಲೇ ಹೇಳ್ಬೋದು. ಈ ಜಲಾಶಯದ ಪಕ್ಕದಲ್ಲೇ ಒಂದು ಬಸವಣ್ಣನ ಗುಡಿ ಇದೆ. ಇಲ್ಲಿಂದಂತೂ ವ್ಯೂ ಸಖತ್ತಾಗಿ ಕಾಣಿಸ್ತಿದೆ ನೋಡ್ರಿ. ಸ್ವಲ್ಪ ಹೈಟಲ್ಲಿದ್ದೀನಿ ನಾನೀಗ. ವಾಹ್, ಇದಕ್ಕೆ ಸ್ವಲ್ಪ ಕಾಯಕಲ್ಪ ನೀಡಿದರೆ ಒಂದು ಪ್ರೇಕ್ಷಣೀಯ ಸ್ಥಳ ಕೂಡ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಪ್ರವಾಸೋದ್ಯಮ ಕೂಡ ಅಭಿವೃದ್ಧಿ ಮಾಡ್ಬೋದು. ಇಡೀ ತಾಲೂಕಿಗೆ ಕುಡಿಯುವ ನೀರನ್ನು ಒದಗಿಸ್ತಕ್ಕಂಥ ಈ ಜಲಾಶಯ ಇಂದು ಏನಕ್ಕೆ ಉಪಯೋಗ ಬಾರದೆ ಈ ರೀತಿ ಇರೋದನ್ನು ನೋಡಿದ್ರೆ ನಿಮ್ಗಂತೂ ಬೇಸರ ಆಗುತ್ತಿಲ್ಲ, ನಮಗಂತೂ ಭಾಳ ಬೇಸರ ಆಗುತ್ತೆ. ಪಂಪ್ ಹೌಸ್ ನೋಡ್ರಿ ಇದು, ಇದ್ರ ಮೇಲೆ ಹೋಗ್ಲಿಕ್ಕೆ ಕೂಡ ಭಯ ಆಗುತ್ತೆ, ಎಲ್ಲ ಹಳೇದಾಗ್ಬಿಟ್ಟಿದೆ. ಸೊ ನೀವೇನಾದರೂ ಈ ಡ್ಯಾಮ್ಗೆ ಭೇಟಿ ಕೊಡಬೇಕು ಅಂತಂದರೆ ಮೊಳಕಾಲ್ಮೂರಿಗೆ ಬಂದು ಮೊಳಕಾಲ್ಮೂರಿಂದ ಒಂದು ಐದಾರು ಕಿಲೋಮೀಟ್ರ್ ದೂರದಲ್ಲೇ ಈ ಡ್ಯಾಮ್ ಸಿಗುತ್ತೆ. ಇಲ್ಲಾಂತಂದರೆ ಬಳ್ಳಾರಿ ಟು ಹಿರಿಯೂರು ಮಧ್ಯೆ ಏನು N H one fifty A highway ಆಗಿದೆ ಅಲ್ಲ, ಆ ಹೈವೇ ಪಕ್ಕದಲ್ಲೇ ಬೊಮ್ಮಿಂಗ್ನಳ್ಳಿಗೆ ಬರಬೇಕು. ಬೊಮ್ಮಿಂಗ್ನಳ್ಳಿಯಿಂದ ಕಚ್ಚಾ ರಸ್ತೆಯ ಮುಖಾಂತರ ಒಂದು ನಾಲ್ಕು ಕಿಲೋಮೀಟ್ರ್ ಒಳಗೆ ಬಂದರೆ ಈ ಡ್ಯಾಮ್ನ ನೀವು ಕಣ್ತುಂಬ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.